ತೀರಾ ಆರೋಪ ಮಾಡಿರೋದು ಯಡಿಯೂರಪ್ಪ ಅವ್ರ ಮೇಲೇನೆ ಮಾಡಿದ್ದಾರೆ.
ಅದಕ್ಕೆ ನೋಡ್ರಿ, ಸರ್ಕಾರ ಇದ್ರ ಮೇಲೆ ಮಾಡಿದ್ದಾರೆ. ಅದ್ರ ಬಗ್ಗೆ ಈಗಾಗಲೇ ಮಾನ್ಯ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ತನಿಖೆಗೆ ಈಗಾಗಲೇ ಆದೇಶ ಕೊಟ್ಟಿದೆ. ಅದಕ್ಕೆ ಅವ್ರ ಕಡೆ ಏನಿದಾವೆ ಕಾಗದ ಪತ್ರ ಮತ್ತೊಂದು ಡಾಕ್ಯುಮೆಂಟ್ಸು ಅಲ್ಲಿ ಕೊಟ್ಬಿಟ್ರೆ ಇನ್ನೂ ಪರಿಣಾಮಕಾರಿಯಾಗಿ ಎನ್ಕ್ವೈರಿ ಆಗ್ಬೋದು.
ಸರ್
ನೋಡ್ರಿ, ಒಂದು ನಾನು ಹೇಳ್ತೀನಿ, ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಾರ್ಟಿಯವರು ಏನೊಂದು ಆಪಾದನೆ ಮಾಡಿದರು, ಫಾರ್ಟಿ ಪರ್ಸೆಂಟ್ ಕಮಿಷನ್. ಅದಕ್ಕೆ ಸರಿಯಾದಂಥ ಡಿಫೆನ್ಸು ಅವತ್ತು ಮಾಡಲಿಲ್ಲ. ಅಲ್ಲಿ ಇದ್ದೆ ಇದ್ದೆ ಆ ಪಾರ್ಟಿಲಿ ಇದ್ದೆ ನಾನು, ಪ್ರಶ್ನೆಯೇ ಇಲ್ಲ. ಅದ್ರ ಬಗ್ಗೆ ಎನ್ಕ್ವೈರಿ ಮಾಡಂತ ಹೇಳಿದರು, ಅದಾಗಲಿಲ್ಲ. ಈಗ ಎನ್ಕ್ವೈರಿ ನಡೀತಾ ಇದೆ, ನೋಡೋಣಂತೆ.
ಸರ್ ಅಖಿಲ ಭಾರತ
ತೀರಾ ಆರೋಪ ಮಾಡಿರೋದು ಯಡಿಯೂರಪ್ಪ ಅವ್ರ ಮೇಲೇನೆ ಮಾಡಿದ್ದಾರೆ.
ಅದಕ್ಕೆ ನೋಡ್ರಿ, ಸರ್ಕಾರ ಇದ್ರ ಮೇಲೆ ಮಾಡಿದ್ದಾರೆ. ಅದ್ರ ಬಗ್ಗೆ ಈಗಾಗಲೇ ಮಾನ್ಯ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ತನಿಖೆಗೆ ಈಗಾಗಲೇ ಆದೇಶ ಕೊಟ್ಟಿದೆ. ಅದಕ್ಕೆ ಅವ್ರ ಕಡೆ ಏನಿದಾವೆ ಕಾಗದ ಪತ್ರ ಮತ್ತೊಂದು ಡಾಕ್ಯುಮೆಂಟ್ಸು ಅಲ್ಲಿ ಕೊಟ್ಬಿಟ್ರೆ ಇನ್ನೂ ಪರಿಣಾಮಕಾರಿಯಾಗಿ ಎನ್ಕ್ವೈರಿ ಆಗ್ಬೋದು.
ಸರ್
ನೋಡ್ರಿ, ಒಂದು ನಾನು ಹೇಳ್ತೀನಿ, ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಾರ್ಟಿಯವರು ಏನೊಂದು ಆಪಾದನೆ ಮಾಡಿದರು, ಫಾರ್ಟಿ ಪರ್ಸೆಂಟ್ ಕಮಿಷನ್. ಅದಕ್ಕೆ ಸರಿಯಾದಂಥ ಡಿಫೆನ್ಸು ಅವತ್ತು ಮಾಡಲಿಲ್ಲ. ಅಲ್ಲಿ ಇದ್ದೆ ಇದ್ದೆ ಆ ಪಾರ್ಟಿಲಿ ಇದ್ದೆ ನಾನು, ಪ್ರಶ್ನೆಯೇ ಇಲ್ಲ. ಅದ್ರ ಬಗ್ಗೆ ಎನ್ಕ್ವೈರಿ ಮಾಡಂತ ಹೇಳಿದರು, ಅದಾಗಲಿಲ್ಲ. ಈಗ ಎನ್ಕ್ವೈರಿ ನಡೀತಾ ಇದೆ, ನೋಡೋಣಂತೆ.
ಸರ್ ಅಖಿಲ ಭಾರತ.